ಮಾಜಿ ಶಾಸಕರು, ಸಮಾಜವಾದಿ ಚಿಂತಕರು ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಪಾತ್ರವನ್ನು ವಹಿಸ್ತಾ ಇರುವಂತ ಸ್ನೇಹಿತರು ಆದಂತ ನಂಜುಂಡಸ್ವಾಮಿ ಅವರ ಜೊತೆ ಒಡನಾಟ ಇಟ್ಕೊಂಡಿದ್ದಂತ ಡಾಕ್ಟರ್ ಸುನೀಲಂ ಉದ್ಘಾಟನೆ ಬಂದಿದ್ದಾರೆ, ಅವ್ರನ್ನ ಸ್ವಾಗತಿಸ್ತೀನಿ. ಡಾಕ್ಟರ್ ಸುನೀಲ್. BR ಪಾಟೀಲ್ರು ಸಮಾಜವಾದಿ ಹೋರಾಟಗಾರರು, ನಂಜುಂಡಸ್ವಾಮಿ ಜೊತೆ ಒಡನಾಟ ಇದ್ದಂಥವ್ರು, ಮುಖ್ಯಮಂತ್ರಿಗಳ ಸಲಹೆಗಾರರು. ಎಲ್ಲೇ ರೈತ ಚಳವಳಿ ನಡೀಲಿ ಅಲ್ಲಿ ಅವ್ರು ಇರ್ತಾರೆ, ಒಬ್ರು ಪ್ರೇಕ್ಷಕರಾಗುವ ಅಥವಾ ಹಿಂದೆ ಸೀಟು ಕುಂತ್ಕೊಂಡಿರ್ತಾರೆ, ಬಹಳ ಒತ್ತಾಸೆಯಾಗಿ ಚಳವಳಿ ಇರ್ತಾರೆ, ಅವ್ರನ್ನ ಸ್ವಾಗತ ಮಾಡ್ತೀನಿ. ಮತ್ತೊಬ್ಬರು ಡಾಕ್ಟರ್ ಪ್ರಕಾಶ್ ಕಮ್ಮಳ್ಳಿ, ಕೃಷಿ ವಿಜ್ಞಾನಿಗಳು, ಸಮಾಜವಾದಿ ಚಿಂತಕರು, ನಮ್ಮ ಒಡನಾಡಿಗಳು, ಅವ್ರನ್ನೂ ಕೂಡ ನಾನು ಸ್ವಾಗತ ಮಾಡ್ತೀನಿ. ಬಹಳಷ್ಟು ವಿಶೇಷ ಆಹ್ವಾನಿತರಾಗಿ ನಮ್ಮ ಟಿ ಯಶವಂತು, ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿಗಳು, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನವರು, ಬಹಳ ಚಿಕ್ಕ ವಯಸ್ಸು, ತಿಳುವಳಿಕೆ ಉಳ್ಳವರು, ಅವ್ರನ್ನ ಗೆಳೆಯ ಯುವ ಮಿತ್ರನ ಸ್ವಾಗತ ಮಾಡ್ತಿದ್ದೀನಿ. ಇಲ್ಲ ಕೊಡ್ತೀನಿ. ಇಲ್ಲಿ ಇಲ್ಲಿ ಬೆಟ್ಟಯ್ಯ ಕೋಟೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು, ಅವ್ರನ್ನು ಕೂಡ ಸ್ವಾಗತ ಮಾಡ್ತಿದ್ದೀನಿ. ಹೋಗಿ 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 ಬೇಗ. ಆಲಿ ಬಾಬಾ
ಇದು ರೈತರದು.
ಅವರು ಸಮಾಜವಾದಿ ಹೋರಾಟಗಾರರು, BR Patil BR ಪಾಟೀಲ್ರವರ ತುಂಬಾ ಹಿತೈಷಿ ಮತ್ತು ಒಡನಾಡಿ, ಅವ್ರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ಡಾಕ್ಟರ್ ವಾಸು ಅವರು ಬರಹಗಾರರು, ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತವ್ರು, ಎಲ್ಲಕ್ಕಿಂತ ಹೋರಾಟಗಾರರು, ರೈತ ಚಳವಳಿ ಜೊತೆ ಸಂಬಂಧ ಇಟ್ಕೊಂಡಿರೋಂಥ ಸ್ನೇಹಿತರಾದ ಡಾಕ್ಟರ್ ವಾಸು ಅವರನ್ನು ಕೂಡ ಸ್ವಾಗತ ಮಾಡ್ತೀವಿ. ಪುರುಷೋತ್ತಮ್ ಮಾಜಿ ಮೇಯರ್, ಭಾಷಾ ಚಳವಳಿ ಆಗ್ಬೋದು ಅಥವಾ ಮೈಸೂರು ನಡೆಯುವಂತ ಯಾವುದೇ ಪ್ರಗತಿಪರ ಸಂಘಟನೆಯಲ್ಲಿ ಮುಂಚೂಣಿ ಇರ್ತಾರೆ.
ನನ್ನ ನಂಬರ್ ಅಣ್ಣ, ಅಲ್ಲಿ ವಿಡಿಯೋ ಮಾಡಿದೆ ನಾ ಮಾತಾಡೋದು ನನಗೆ.
ಗೆಳೆಯ ಪುರುಷೋತ್ತಮ್ ಅವರನ್ನ ನಾನು ಸ್ವಾಗತ ಮಾಡ್ತೀನಿ.
73 49.
ಅಣ್ಣ, ಈಗ ಅದು ನನ್ನ ನಂಬರೇ ಕಳಿಸ್ಕೊಡ್ಬೇಕಣ್ಣ ಅಷ್ಟೇ.
ಸಂಜೆ ಕಳಿಸ್ಕೊಡ್ತೀನಿ.
ಮತ್ತೆ ಜವರಯ್ಯ ಮಾಜಿ APMC ಉಪಾಧ್ಯಕ್ಷರು ಜವರಯ್ಯ ಅವರನ್ನು ಸ್ವಾಗತ ಮಾಡ್ತಿದ್ದೀನಿ.
ನಾನು ಫೋನ್ ಮಾಡ್ತೀನಿ.
7349703074.
ಬಹಳಷ್ಟು ಇಲ್ಲಿ
ನಾಗರಾಜ್ ಇಲ್ಲಿದೆ.
ಸಂಜೆ ಮಿಸ್ ಮಾಡಬೇಡಿ ಅಣ್ಣ.
ನಮ್ಮೊಂದಿಗೆ ಬೆಳ್ಳಾಳೆ ಬೆಟ್ಟೆಗೌಡರಿದ್ದಾರೆ, ಡಿ ಹೊಸಳು ಶಿವ್ ಇದ್ದಾರೆ, ರಂಗಾಯಣದ ಗೋಪಾಲ್ ಇದ್ದಾರೆ,
ನಿಮ್ದು ಯಾವೂರು?
ದೇವರಾಯ ಶೆಟ್ಟಿಪುರ ಅಂತ. ಅದು ನನ್ನ ನಂಬರ್ ಅಣ್ಣ, 517.
ಬಹಳಷ್ಟು ಜನ ನಾವು ಇಲ್ಲಿ ನಾವೆಲ್ಲ ಚಳವಳಿಗಾರರ ಕರೆದಿ ಬೆಳಗನ ಸುಬ್ರಹ್ಮಣ್ಯವರು ಇದ್ದಾರೆ, ಅವರೆಲ್ಲರೂ ಕೂಡ ಸ್ವಾಗತಿಸ್ತೀನಿ.
ಮಾದೇಸ್ವಾಮಿ ಅಂತ. ನನಗೆ ಅದೊಂಚೂರು ಕಳಿಸು. ಬೆಳಗ್ಗೆನೇ ಬಂದೆ.
ಇನ್ನು ಮುಂದಿನ ಸ್ವಾಗತವನ್ನು ಮುಂದುವರಿಸ್ತಾರೆ ನಮ್ಮ
ಹಾಂ.
ಶಂಭುಲಿಂಗ ಸ್ವಾಮಿ ಅವರಿದ್ದಾರೆ, ಅವ್ರಿಗೂ ಸ್ವಾಗತಿಸ್ತೀನಿ.